ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡಿಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ, ಕರಿಬೇವು, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಇವೆರಡು, ಸಾಸಿವೆ ಮತ್ತು ಮೆಂತೆ ಇದನ್ನು ಹುರ್ಕೊಂಡು ಪೌಡ್ರ್ ಮಾಡ್ಕೋಬೇಕು ಎರಡೂ. ಅರಿಶಿನ ಪುಡಿ, ಉಪ್ಪು, ಸಕ್ಕರೆ, ಖಾರ ಪುಡಿ, ನಿಂಬೆಹಣ್ಣು. ಇದನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ಹೇಳ್ತೀನಿ ನಾನು. ಕಾದಿರೋ ಬಾಣಲೆಯಲ್ಲಿ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, 3ರಿಂದ 4. ಇದು ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ನೋಡ್ಕೊಂಬಿಟ್ಟು ಸಾಸಿವೆ ಜೀರಿಗೆ ಎರಡನ್ನೂ ಹಾಕ್ಬೇಕು ಇದಕ್ಕೆ. ಈ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತಾ ಇದ್ದೀನಿ ಮತ್ತು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದು ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಬಿಡ್ರಿ. ಬೆಳ್ಳುಳ್ಳಿ ಕೆಂಪಗಾಗುತ್ತೆ ಈ ಥರ. ಕೆಂಪಗಾದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಬಿಡ್ರಿ. ಸ್ವಲ್ಪ ಹೊತ್ತು ಇದನ್ನು ಎಣ್ಣೆನ ಹಾರಕ್ಕೆ ಬಿಡಿ. ಸ್ವಲ್ಪ ಹಾರಕ್ಕೆ ಬಿಟ್ಟಾದಮೇಲೆ ಖಾರ, ಉಪ್ಪು ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ಸ್ವಲ್ಪ ಹಾರಲಿ ಇದು. ಈ ಎಣ್ಣೆ ತಣ್ಣಗಾಗಿದೆ ಇದು. ಇದಕ್ಕೆ ಸಾಸಿವೆ ಪುಡಿ ಮತ್ತು ಮೆಂತ್ಯ ಪುಡಿ, ಒಂದು 2 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತೀನಿ ಇದಕ್ಕೆ. ಉಪ್ಪು ಸಣ್ಣದೊಂದು ಬಟ್ಲದಲ್ಲಿ ಒಂದು ಕೈ ಅಳತೆಯಲ್ಲಿ 2 ಹಿಡಿಯಷ್ಟು ಹಾಕ್ತಾಯಿದ್ದೀನಿ ಈ ಥರ. ಆಮೇಲೆ ಸಕ್ಕರೆ ಒಂದು ಬಟ್ಲ, ಸಣ್ಣ ಬಟ್ಲದಲ್ಲಿ ಒಂದು ಬಟ್ಲ ಸಕ್ಕರೆ, ಒಂದು 3ರಿಂದ 4 ಚಮಚದವರೆಗೂ ಖಾರ ಪುಡಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಲಿಬೇಕು. ಇದೆಲ್ಲ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನೀರು ಬಿಟ್ಕೊಳತ್ತೆ ಸ್ವಲ್ಪ ಕಲಿಸ್ತಾ ಇದ್ದಂಗೆ. ಸಕ್ಕರೆ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದ್ನ. ಇದು ಖಾರ ಉಪ್ಪು ಎಲ್ಲದಕ್ಕೂ ಚೆನ್ನಾಗಿ ಒಂದಕ್ಕೊಂದಕ್ಕೆ ಹತ್ಕೋಬೇಕಿದು. ಹಿಂಗೆ ಹತ್ಕೊಂಡ್ಮೇಲೆ ಚೆನ್ನಾಗಿ ಈ ಥರ ಕಲಿಸ್ತಾ ಇರಬೇಕು ಒಂದು 5 ನಿಮಿಷ ಇಲ್ಲ 10 ನಿಮಿಷದವರೆಗೂ.
ಚೆನ್ನಾಗಿ ಕಲಸ್ತಿರ್ಗಿನ ಆವಾಗ ಅದು ನೀರು ಬಿಟ್ಕೊಳತ್ತೆ. ಆವಾಗ ಕಲಿಸಿದಷ್ಟು ಸಕ್ಕರೆ ಹಾಕಿರೋದ್ರಿಂದ, ಉಪ್ಪು ಹಾಕಿರೋದ್ರಿಂದ ನೀರು ಬಿಟ್ಕೊಳತ್ತೆ ಚೆನ್ನಾಗಿ ಈ ಥರ ಕಲಿಸ್ದಾಗೆಲ್ಲ. ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ. ಇದು ಒಂದು 15 ದಿವಸದ ತನಕನೂ ಗಾಜಿನ ಬಾಟ್ಲಿಯಲ್ಲಿ ಇಲ್ಲ ಪಿಂಗಾಣಿ ಬಾಟ್ಲಿ ಒಳಗೆ ತುಂಬಿ ಹಂಗೆ ಇಡಬೇಕು ಇದನ್ನು. ನಿಮಗಾಗಿ ಉಪ್ಪು ಕಡಿಮೆ ಅನಿಸುತ್ತೆ ಅಂತಂದರೆ ಅದರೊಳಗೆ ಮೇಲ್ಗಡೆ ಸ್ವಲ್ಪ ಉದುರಿಸ್ಕೋಬೋದು ಇದನ್ನ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಇದು ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿರಿ.